ಹಿಡಿಂಬ ಇದ್ದಾಳಲ್ಲ ರಾಕ್ಷಸಿ, ಅವ್ರನ್ನ ಪೂಜೆ ಮಾಡೋಂತ ಒಂದು ಟೆಂಪಲ್. ಈ ದೇವಿಯ ದರ್ಶನಕ್ಕೆ ಅಂತ ತುಂಬಾ ಜನ ನಿಂತಿದ್ದಾರೆ.
ನಮಸ್ಕಾರ, welcome to Content Cart. Last ವಿಡಿಯೋದಲ್ಲಿ ನಾವು ಅಂಜನಿ ಮಹಾದೇವನ ತೋರಿಸಿದ್ವಿ. ಈ ವಿಡಿಯೋದಲ್ಲಿ ಕೊಕ್ಸರ್ ತೋರಿಸ್ತಿದೀವಿ. ನಾವು ಮನಾಲಿಗೆ ಪ್ಲಾನ್ ಮಾಡಿದಾಗ ಸ್ನೋ ಎಲ್ಲಾ ಕಡೆ ಅವೈಲಬಲ್ ಇರಲಿಲ್ಲ. ಕೊಕ್ಸರ್ ಮತ್ತೆ ರತಂಗ್ ಪಾಸ್ ನಲ್ಲಿ ಮಾತ್ರ ಅವೈಲಬಲ್ ಇತ್ತು. ರತಂಗ್ ಪಾಸ್ ಓಪನ್ ಇಲ್ಲದೆ ಇರೋ ಕಾರಣ ನಾವು ಕೊಕ್ಸರ್ನ ಪ್ಲಾನ್ ಮಾಡಿದ್ವಿ. ನಿಮ್ಗೆ ಡೆಸ್ಟಿನೇಷನ್ಗಿಂತ ಜಾಸ್ತಿ ಜರ್ನಿ ಮಜಾ ಕೊಡುತ್ತೆ. ಈ ಮೌಂಟೇನ್ಸ್ಗಳ ಮಧ್ಯೆ ಜರ್ನಿ ಮಾಡೋದಿದೆಯಲ್ಲ, ಅದೊಂಥರ ಮಜಾ ರೀ. ಆಕ್ಚುಲಿ ಈ ರೋಡು ರತಂಗ್ ಪಾಸಿಗೆ ಹೋಗುತ್ತೆ. ಬೈಕನ್ನ ಎಲ್ಲಿ ತನಕ ಎಲ್ಲೋ ಮಾಡ್ತಾರೋ ಅಲ್ಲಿ ತನಕ ಬಂದ್ವಿ.
ಈಗ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಹಂಗೇ ನಡ್ಕೊಂಡ್ ಬಂದ್ವಿ. ಎಳಿತೀನಿ, ಓಕೆ. ಹ್ಮ್ ನೋಡಿ ಮೇಡಮ್ ಅವರು ಆಲ್ರೆಡಿ ಟಾಪಲ್ಲಿ ಇದ್ದಾರೆ. ಹಿಂಗೆ ಹಿಂಗೆ ಮಾಡ್ಕೊ, ಹಿಂಗೆ ನೋಡ. ಹಾ,
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಇದಾಯ್ತಾ?
ಈ ಪ್ಲೇಸಿಗೆ ಬರೋದಕ್ಕೆ ನಮಗೆ ತುಂಬಾನೇ ಕಷ್ಟ ಆಯ್ತು. ಕಷ್ಟಪಟ್ಟು ಟ್ರೆಕ್ಕಿಂಗ್ ಮಾಡ್ಕೊಂಡು ಈ ಪ್ಲೇಸಿಗೆ ಬಂದ್ವಿ.
ಆ ಕಡೆ ಸೈಡ್ ಹೋಗೋಣ, ಮೇಲೆ ಬೇಡ.
ಎಷ್ಟು ಬ್ಯೂಟಿಫುಲ್ ಆಗಿದೆ ಪ್ಲೇಸ್ ನೋಡಿ. ಈ ಬ್ಯೂಟಿಫುಲ್ ನೇಚರ್ ಮಧ್ಯೆ ಒಂದಿಷ್ಟು ಫೋಟೋಸ್ ಕೂಡ ತಗೊಂಡ್ವಿ.
ಅಲ್ಲಿನ ಧೂಳಿಗೆ, ಕ್ಲೈಮೇಟ್ ಚೇಂಜ್ಗೆ ಸ್ಕಿನ್ ಸ್ವಲ್ಪ ಹಾಳಾಗಿತ್ತು. ಸೊ ನನ್ನ ಸ್ಕಿನ್ಗೆ ಸೊಲ್ಯೂಷನ್ ಹುಡುಕ್ಬೇಕಿದ್ರೆ ನನಗೆ ಗೊತ್ತಾಗಿದ್ದು Cureskin ಅನ್ನೋ ಆ್ಯಪ್ ಬಗ್ಗೆ. ಈ ಆ್ಯಪ್ನ ವಿಶೇಷತೆ ಏನು ಅಂದರೆ, ನೀವು ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ಗೆ ಈ ಆ್ಯಪ್ ಮುಖಾಂತರ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡ್ಬೋದು. ನನಗೆ ಈ ಶೂಟಿಂಗ್ ಸ್ಕೆಡ್ಯೂಲಿಂದ ಬ್ಯಾಕ್ ಟು ಬ್ಯಾಕ್ ಶೂಟ್ ಇರೋದ್ರಿಂದ ಡೈರೆಕ್ಟ್ ಕ್ಲಿನಿಕ್ಗೆ ಹೋಗಿ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡೋಕ್ಕೆ ಆಗಿರಲಿಲ್ಲ. ಈ Cureskin app ಮುಖಾಂತರ ನನ್ನ ಸ್ಕಿನ್ ಪ್ರಾಬ್ಲಮ್ಸ್ಗೆ ನಾನು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿ ಸೊಲ್ಯೂಷನ್ ತಗೊಂಡೆ. ಮೊದಲು ಆ್ಯಪ್ ಸ್ಟೋರ್ ಅಥವಾ ಪ್ಲೇ ಸ್ಟೋರಲ್ಲಿ Cureskin ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಿಮ್ಮ ಫೋನ್ ನಂಬರ್ ಹಾಕಿ ಸೈನ್ ಇನ್ ಮಾಡಿ. ನಿಮ್ಮ ನೇಮ್ ಮತ್ತು ಅಡ್ರೆಸ್ ಕೇಳುತ್ತೆ, ಅದನ್ನು ನೀವು ಮೆನ್ಷನ್ ಮಾಡಬೇಕಾಗತ್ತೆ. ಅದ್ರ ನೆಕ್ಸ್ಟು ನಿಮ್ಮ ಸ್ಕಿನ್ ರಿಲೇಟೆಡ್ ಕ್ವೆಶನ್ಸ್ನ ಕೇಳುತ್ತೆ. ಹಾಗೆ ಒಂದು ಚಾಟ್ ಓಪನ್ ಆಗುತ್ತೆ. ನಿಮ್ಮ ಸ್ಕಿನ್ ಸಂಬಂಧಪಟ್ಟ ಹಾಗೆ ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನಿದೆ ಅದನ್ನು ನೀವು ಮೆನ್ಷನ್ ಮಾಡಿ. ನಿಮ್ಮ ಫೇಸ್ ಫೋಟೋ ಅಂದರೆ ನಿಮ್ಮ ಸೆಲ್ಫಿ ಫೋಟೋ ಕೇಳುತ್ತೆ. ಅದು ಕೇಳಿದ ಪ್ರಕಾರ ನೀವು ಸೆಲ್ಫಿನ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿದೆ ಅದು ಆ್ಯಪೇ ಡಿಟೆಕ್ಟ್ ಮಾಡುತ್ತೆ. ಹಾಗೆ ಚಾಟ್ನಲ್ಲಿ ನೀವು ಕರೆಂಟ್ಲಿ ಯಾವ ಪ್ರಾಡಕ್ಟ್ಸ್ನ ಯೂಸ್ ಮಾಡ್ತಿದ್ದೀರಾ, ಫೇಸ್ ವಾಶ್ ಆಗಿರ್ಬೋದು ಅಥವಾ ನೀವು ಅಪ್ಲೈ ಮಾಡೋ ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್ ಆಗಿರ್ಬೋದು, ನೀವು ಕರೆಂಟ್ಲಿ ಏನು ಯೂಸ್ ಮಾಡ್ತಿದ್ದೀರಾ ಅದರ ಡೀಟೇಲ್ಸ್ ಕೇಳುತ್ತೆ, ನೀವು ಅದನ್ನು ಮೆನ್ಷನ್ ಮಾಡಬೇಕಾಗತ್ತೆ. ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಏನೇನಿದೆ ಅದನ್ನೆಲ್ಲ ಡರ್ಮಟಾಲಜಿಸ್ಟ್ ಚೆಕ್ ಮಾಡಿ ನಿಮ್ಮ ಸ್ಕಿನ್ ಕೇರ್ ಕಿಟ್ನ ರೆಡಿ ಮಾಡ್ತಾರೆ. ನಾನು ಕನ್ಸಲ್ಟ್ ಮಾಡಿದ್ನಲ್ಲ, ನನ್ನ ಸ್ಕಿನ್ ಪ್ರಾಬ್ಲಮ್ಸ್ಗೆ ಅವರು ನನಗೆ ಸ್ಕಿನ್ ಕೇರ್ ಕಿಟ್ನ ಕಳಿಸ್ಕೊಟ್ಟಿದ್ದಾರೆ. ಇದಿಷ್ಟು ಪ್ರಾಡಕ್ಟ್ಸ್ನ ಕೊಟ್ಟು ಕಳಿಸಿದ್ದಾರೆ. ಇದರಲ್ಲಿ ಏನೇನಿದೆ ಅಂದರೆ, ಇದು ಫೇಸ್ ವಾಶು, ಇದು ಸನ್ಸ್ಕ್ರೀನ್ ಕಳಿಸಿದ್ದಾರೆ, S P F thirty plus sunscreen ಇದು. ಗ್ಲೈಕೋ ಕ್ಲಿಯರ್ ಕ್ರೀಮ್ ಅಂತ ಕಳಿಸಿದ್ದಾರೆ, sustain release glycolic acid, amino acid, prebiotics. ಇದು ಹೈಡ್ರೇಷನ್ ಜೆಲ್ ಕಳಿಸ್ಕೊಟ್ಟಿದ್ದಾರೆ. ಇದು ಮಾಯ್ಶ್ಚರೈಸರ್ ಮತ್ತು ನರಿಶ್ ಮಾಡುತ್ತೆ. ನನ್ನ ಸ್ಕಿನ್ ಪ್ರಾಬ್ಲಮ್ ಪ್ರಕಾರ ಇದು ನನಗೆ ಕಳಿಸ್ಕೊಟ್ಟಿರೋದು. ನಿಮ್ಮ ಸ್ಕಿನ್ ಪ್ರಾಬ್ಲಮ್ ಏನಿರುತ್ತೆ ಅದ್ರ ಪ್ರಕಾರ ಅವ್ರು ನಿಮಗೆ ಪ್ರಾಡಕ್ಟ್ಸ್ನ ಕಳಿಸ್ಕೊಡ್ತಾರೆ. ಇದನ್ನು ನೀವು ಸ್ಕ್ಯಾನ್ ಮಾಡಿದ್ರೆ ಈ ಪ್ರಾಡಕ್ಟ್ಸ್ನ ಯಾವಾಗ ಯಾವ ರೀತಿ ಹೇಗೆ ಯೂಸ್ ಮಾಡೋದು ಅಂತ ಬರುತ್ತೆ. ಹಾಗೆ Cureskin ಕಡೆಯಿಂದ ನಿಮಗೆ ಕಾಲ್ ಮಾಡಿ ಈ ಪ್ರಾಡಕ್ಟ್ಸ್ನ ಯಾವ ರೀತಿ ಹೇಗೆ ಯೂಸ್ ಮಾಡಬೇಕು ಅಂತ ಕಾಲಲ್ಲೂ ಹೇಳ್ತಾರೆ. ತುಂಬ ರೀಸನಬಲ್ ಪ್ರೈಸಲ್ಲಿ ನೀವು ಕನ್ಸಲ್ಟ್ ಮಾಡೋದ್ರ ಜೊತೆಗೆ ನಿಮ್ಮ ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ ಕೂಡ ಬರುತ್ತೆ. ನನ್ನ ಪ್ರಕಾರ Cureskin ತುಂಬ ವರ್ತ್ ಅಂತ ಅನಿಸುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ನೀವು ಕೂಡ ನಿಮ್ಮ ಸ್ಕಿನ್ ಕೇರ್ ಕಿಟ್ ತಗೊಳ್ಬೇಕು ಅಂದರೆ ಇಲ್ಲಿರುವಂಥ Coupon code ಹಾಕಿದ್ರೆ ನಿಮಗೆ ಹಂಡ್ರೆಡ್ ರುಪೀಸ್ ಆಫ್ ಸಿಗುತ್ತೆ.
ಸ್ನೋದಲ್ಲಿ ಮೇಡಮ್ ಲಿಂಗ ಮಾಡಿದ್ದಾರೆ ನೋಡಿ.
ಮಾಡಬೇಕು
ಇನ್ನೂ ಮಾಡಬೇಕು. ಏನಪ್ಪ ಇವ್ರು ಶೂ ಹಾಕೊಂಡು ಮಾಡ್ತಿದ್ದಾರೆ ಅಂತೆಲ್ಲ ಅನ್ಕೋಬೇಡಿ ದಯವಿಟ್ಟು. ಶೂ ಇಲ್ಲದೆ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಸೊ ಅವ್ರು ಆ ಥರ ಲಿಂಗ ಮಾಡಿದ್ರು, ನಾನೊಂದು ಅಮರ್ನಾಥ್ ಮಾಡಿದ್ದೀನಿ. ಅಮರ್ನಾಥ್ ಅಂತ ನನ್ನ ನಾನೇ ಹೆಸರು ಕೊಟ್ಕೊಂಡಿರೋದು. ಜಾರ್ಕೊಂಬಂದು ನಮ್ಮ ಬೇಸ್ ಎಲ್ಲ ಗಟ್ಟಿ ಆಗ್ಬಿಟ್ಟಿದೆ, ತುಂಬಾ ಕಷ್ಟ. ಅಯ್ಯೋ, ಟಚ್ ಆದ್ರೆ ಇನ್ನೂ ಹಿಂಸೆ ಆಗತ್ತೆ.
ಈಗ ನಾವು ಹೋಗ್ತಿರೋದು ಹಡಿಂಬಾ ದೇವಿ ಟೆಂಪಲ್. ಅಂದ್ರೆ Hidimba Devi temple ಅಂತಲೂ ಕರೀತಾರೆ, Hidimba Devi temple ಅಂತಲೂ ಕರೀತಾರೆ. ಮಹಾಭಾರತದ ಭೀಮನ್ನ ಹೆಂಡತಿ ಹಿಡಿಂಬ ಇದ್ದಾಳಲ್ಲ, ರಾಕ್ಷಸಿ, ಅವ್ರನ್ನ ಪೂಜೆ ಮಾಡೋಂಥ ಒಂದು ಟೆಂಪಲ್ ಇದು. ಭೀಮ ಮತ್ತೆ ಹಿಡಿಂಬಾಸುರನ್ಗೆ ಫೈಟ್ ಆಗುತ್ತೆ. ಹಿಡಿಂಬಾಸುರನ ತಂಗಿನೇ ಸಿಸ್ಟರೇ ಇವಳು ಹಿಡಿಂಬೆ. ಹಿಡಿಂಬಾಸುರನ ವಧೆ ಆಗುತ್ತೆ. ವಧೆ ಆದ್ಮೇಲೆ ಈ ಅವಳ ಅವನ ಸಿಸ್ಟರ್ನ ಮದುವೆ ಆಗ್ತಾನೆ. ಸೊ ಭೀಮನ ಹೆಂಡತಿ ಹಿಡಿಂಬ, ಇವರಿಬ್ಬರಿಗೆ ಹುಟ್ಟಿರೋದೇ ಘಟೋದ್ಗಜ. ಸೊ ಆ ರಾಕ್ಷಸಿ ಅಂತ ಕರಿಬೇಕೋ ದೇವಿ ಅಂತ ಕರಿಬೇಕೋ ಗೊತ್ತಿಲ್ಲ. ರಾಕ್ಷಸಿ ಆದವರು ಮುಂದೆ ಇದೇ ಪ್ಲೇಸಲ್ಲಿ ಕೂತ್ಕೊಂಡು ತಪಸ್ಸು ಮಾಡಿ ಅವಳ ಪಾಪಗಳನ್ನು ತೊಳ್ಕೊಂಡು ಮೋಕ್ಷ ಹೊಂದ್ಕೊಂಡು ದೇವಿ ಆಗ್ತಾಳಂತೆ. ಆದ್ರಿಂದ ಹಿಡಿಂಬಾ ದೇವಿ ಅಂತ ಕರೀತಾರೆ ಅಂತ ಹೇಳ್ತಾರೆ. ಆ ಟೆಂಪಲಿಗೆ ಬಂದಿದ್ದೀವಿ. ಇದನ್ನ ಫಿಫ್ಟೀನ್ ಫಿಫ್ಟಿ ತ್ರೀಯಲ್ಲಿ ರಾಜ ಬಹದ್ದೂರ್ ಸಿಂಗ್ ಅವರು ಕಟ್ಸ್ತಾರೆ. ನೋಡಿ ಹೇಗಿದೆ ಅಂತ. ಒಳಗಡೆ ವಿಡಿಯೋಸ್ನ ಎಲೋ ಮಾಡಲ್ಲ, ಪ್ರಾಹಿಬಿಟೆಡ್. ಈ ದೇವಿಯ ದರ್ಶನಕ್ಕೆ ಅಂತ ತುಂಬಾ ಜನ ನಿಂತಿದ್ದಾರೆ. ನೋಡಿ ಎಷ್ಟು ದೊಡ್ಡ ಕ್ಯೂ ಇದೆ ಅಂತ. ಆಗ್ಲೇ ಸುತ್ತಲೂ ಜನ ಇದ್ದಾರೆ. ಹಾಗೇ ಕ್ಯೂ ಕಂಟಿನ್ಯೂ ಆಗುತ್ತೆ, ಇಲ್ಲಿವರೆಗೂ ಬಂದಿದೆ.
ಸೊ ಹೀಗಿತ್ತು ನಮ್ಮ ಕೊಕ್ಸರ್ ಮತ್ತೆ ಹಡಿಂಬ ದೇವಿ ಟೆಂಪಲ್ನ ಜರ್ನಿ. ಇದು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.